ಫ್ರೆಂಡ್ಸ್, ರೈತ ಬಾಂಧವರೇ, ನಿಮ್ಮೆಲ್ಲರಿಗೂ ಇಂದಿನ ಶುಭೋದಯ. ಈಗ ಸಾಯಂಕಾಲ ಆಯಿತು, ಬೆಳಿಗ್ಗೆ ಬಿಡ್ಲಿಕ್ಕಾಗಲಿಲ್ಲ ಬೇಗ. ಯಾರೆಲ್ಲ ನನ್ನ ಚಾನಲ್ಗೆ ಹೊಸಬ್ರಿದ್ದೀರಿ, ಸಬ್ಸ್ಕ್ರೈಬರ್ ಆಗಿ ಈ ವಿಡಿಯೋ ಪೂರ್ತಿ ನೋಡಿ. ಶುಂಠಿ ಮಾರ್ಕೆಟ್ ಬೆಲೆ ಮತ್ತು ಜಿಂಜರ್ ಕಾ ರೇಟ್ ನೋಡೋಣ. ಶಿವಮೊಗ್ಗ ಮಾರುಕಟ್ಟೆಯಲ್ಲಿ ನೋಡೋದಾದರೆ ಹಿಮಾಚಲ ಜಿಂಜರ್ ರೇಟ್ ಪ್ರತಿ ಅರವತ್ತು ಕೆ ಜಿಗೆ ಮೂರು ಸಾವಿರದ ಇನ್ನೂರು ರೂಪಾಯಿಂದ ಮೂರು ಸಾವಿರದ ಏಳ್ನೂರು ರೂಪಾಯಿ ತನಕ ನಡೆದಿದೆ ನೋಡಿ ಸ್ನೇಹಿತರೆ. ಇವತ್ತು ಮಾರ್ಕೆಟಲ್ಲಿ ಹರಾಜು ಆಗಿದೆ ನೋಡಿ ಸ್ನೇಹಿತರೆ, ಇಂದಿನ ಶುಂಠಿ ಮಾರುಕಟ್ಟೆ ಬೆಲೆ. ಮತ್ತು ಪ್ರತಿ ಕ್ವಿಂಟಲ್ಗೆ ನೋಡೋದಾದರೆ ನಾಲ್ಕು ಸಾವಿರದ ಎಂಟುನೂರು ರೂಪಾಯಿಂದ ಐದು ಸಾವಿರದ ನೂರು, ಐದು ಸಾವಿರದ ಆರು, ಆರು ಸಾವಿರದ ಇನ್ನೂರು ರೂಪಾಯಿ ತನಕ ಇವತ್ತು ಟಾಪ್ ರೇಟ್ ನಡೆದಿದೆ ನೋಡಿ ಸ್ನೇಹಿತರೆ. ಇಂದಿನ ಶುಂಠಿ ಮಾರುಕಟ್ಟೆ ಬೆಲೆ, ಹಿಮಾಚಲ ಜಿಂಜರ್ ರೇಟ್ ಶಿವಮೊಗ್ಗದಲ್ಲಿ. ಮತ್ತು ರೆಗೋಡಿ ಜಿಂಜರ್ ರೇಟ್ ನೋಡೋಣ ಬನ್ನಿ. ರೆಗೋಡಿ ಜಿಂಜರ್ ರೇಟ್ ನೋಡೋದಾದರೆ ಪ್ರತಿ ಅರವತ್ತು ಕೆ ಜಿಗೆ ಎರಡು ಸಾವಿರದ ಎಂಟುನೂರು ರೂಪಾಯಿಂದ ಮೂರು ಸಾವಿರದ ನೂರು, ಮೂರು ಸಾವಿರದ ನಾನ್ನೂರು ರೂಪಾಯಿ ತನಕ ನಡೆದಿದೆ ನೋಡಿ ಸ್ನೇಹಿತರೆ. ಇವತ್ತು ಟಾಪ್ ರೇಟು ಪ್ರತಿ ಅರವತ್ತು ಕೆ ಜಿಗೆ ರೆಗೋಡಿ ಜಿಂಜರ್ ರೇಟ್. ಮತ್ತು ಇನ್ನು ಪ್ರತಿ ಕ್ವಿಂಟಲ್ಗೆ ನೋಡೋದಾದರೆ, ಇವತ್ತಿನ ಶುಂಠಿ ಮಾರುಕಟ್ಟೆ ಬೆಲೆ ಪ್ರತಿ ಕ್ವಿಂಟಲ್ಗೆ ನೋಡೋದಾದರೆ ನಾಲ್ಕು ಸಾವಿರದ ಐದುನೂರು ರೂಪಾಯಿಂದ ನಾಲ್ಕು ಸಾವಿರದ ಎಂಟುನೂರು, ಐದು ಸಾವಿರ, ಐದು ಸಾವಿರದ ಮುನ್ನೂರು ರೂಪಾಯಿ ತನಕ ನಡೆದಿದೆ ನೋಡಿ ಸ್ನೇಹಿತರೆ. ಇವತ್ತು ನಾಲ್ಕು ಸಾವಿರದ ಒಂಬೈನೂರು ಮಧ್ಯಮ ಬೆಲೆ, ಐದು ಸಾವಿರದ ಮುನ್ನೂರು ರೂಪಾಯಿಗೆ ಟಾಪ್ ರೇಟ್ ನಡೆದಿದೆ ನೋಡಿ ಸ್ನೇಹಿತರೆ. ಇವತ್ತು ಶುಂಠಿ ಮಾರುಕಟ್ಟೆ ಬೆಲೆ ಒಳ್ಳೆಯ ಮಾಹಿತಿ, ಜಿಂಜರ್ ಕಾ ರೇಟ್ ಇವತ್ತಿನ ಒಂದು ಖುಷಿ ಅಂತ ಅನ್ಬೋದು. ಮತ್ತು ಬೆಂಗಳೂರು ಯಶವಂತಪುರ ಮಾರುಕಟ್ಟೆಯಲ್ಲಿ ನೋಡೋದಾದರೆ ಪ್ರತಿ ಅರವತ್ತು ಕೆ ಜಿಗೆ Yeshwanthpur A P M C market ಎರಡು ಸಾವಿರದ ಆರುನೂರು ರೂಪಾಯಿಂದ ಮೂರು ಸಾವಿರ, ಮೂರು ಸಾವಿರದ ಮುನ್ನೂರು, ಮೂರು ಸಾವಿರದ ನಾನ್ನೂರು, ಮೂರು ಸಾವಿರದ ಐದುನೂರು ರೂಪಾಯಿ ತನಕ ಇವತ್ತು ಟಾಪ್ ರೇಟ್ ನಡೆದಿದೆ ನೋಡಿ ಸ್ನೇಹಿತರೆ. ಮತ್ತು ಪ್ರತಿ ಕ್ವಿಂಟಲ್ಗೆ ನೋಡೋದಾದರೆ ಮೂರು ಸಾವಿರದ ಎಂಟುನೂರು ರೂಪಾಯಿಂದ ಗರಿಷ್ಠ ಕನಿಷ್ಠ ನೋಡೋದಾದರೆ ಆರು ಸಾವಿರದ ಮುನ್ನೂರು ರೂಪಾಯಿಗೆ ಟಾಪ್ ರೇಟು. ಮಧ್ಯಮ ನೋಡೋದಾದರೆ ನಾಲ್ಕು ಸಾವಿರದ ನಾನ್ನೂರು, ಐದು ಸಾವಿರ, ಐದು ಸಾವಿರದ ಆರುನೂರು, ಆರು ಸಾವಿರ ಈ ರೀತಿ ಮಧ್ಯಮ ಬೆಲೆ ಆಗಿದೆ. ಟಾಪ್ ರೇಟ್ ಆರು ಸಾವಿರದ ಮುನ್ನೂರು ಇವತ್ತಿನ ಶುಂಠಿ ಮಾರುಕಟ್ಟೆ ಬೆಲೆ. ಹಾಸನದಲ್ಲಿ ನೋಡೋಣ ಬನ್ನಿ. ಶುಂಠಿ ಬೆಲೆ ಅರವತ್ತು ಕೆ ಜಿಗೆ ನೋಡೋದಾದರೆ ಎರಡು ಸಾವಿರದ ಎಂಟುನೂರು ರೂಪಾಯಿಂದ ಮೂರು ಸಾವಿರ, ಮೂರು ಸಾವಿರದ ಇನ್ನೂರು, ಮೂರು ಸಾವಿರದ ಇನ್ನೂರ ಐವತ್ತು ರೂಪಾಯಿ ತನಕನೂ ಇವತ್ತು ಹಾಸನ ಮಾರುಕಟ್ಟೆಯಲ್ಲಿ ಇವತ್ತು ಪ್ರತಿ ಅರವತ್ತು ಕೆ ಜಿಗೆ ಶುಂಠಿ ಬೆಲೆ ಇದಾಗಿದೆ. ಮತ್ತು ಪ್ರತಿ ಕ್ವಿಂಟಲ್ಗೆ ನೋಡೋದಾದರೆ ನಾಲ್ಕು ಸಾವಿರದ ಐದುನೂರು, ನಾಲ್ಕು ಸಾವಿರದ ಒಂಬೈನೂರು, ಐದು ಸಾವಿರದ ಆರುನೂರು, ಐದು ಸಾವಿರದ ಎಂಟುನೂರು ರೂಪಾಯಿ ತನಕ ಇವತ್ತು ಟಾಪ್ ರೇಟ್ ನಡೆದಿದೆ ನೋಡಿ ಸ್ನೇಹಿತರೆ. ಪ್ರತಿ ಕ್ವಿಂಟಲ್ಗೆ ರೆಗೋಡಿ ಜಿಂಜರ್ ರೇಟ್ ಇವತ್ತಿನ ಶುಂಠಿ ಮಾರುಕಟ್ಟೆ. ಅದು ಇದು ಯಾವ ಎರಡು ಸೇಮೇ ಆಗಿದೆ ನೋಡಿ. ಇವತ್ತು ಯಶವಂತಪುರ ಮಾರುಕಟ್ಟೆಯಲ್ಲಿ ನಡೆದಿದ್ದ ರೇಟು ಅದನ್ನು ಎರಡು ಒಂದೇ ಕ್ವಾಲಿಟಿ. ಯಾರಿಗೆಲ್ಲ ಈ ವಿಡಿಯೋ ಇಷ್ಟ ಆಗಿದೆ, ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ತುಂಬ ಒಳ್ಳೆಯ ಮಾಹಿತಿ ಅಂತ ಅನ್ಬೋದು. ನಾಳೆ ಭೇಟಿಯಾಗೋಣ. Thank you, bye.